ಒಂದ್ ಹನಿ ನೀರ್ ಬಿಡುವ ನಮಗ.
ಧಾರವಾಡ ಗ್ರಾಮೀಣ ಕ್ಷೇತ್ರದಲ್ಲಿ ನೀರಿಗಾಗಿ ಬೀದಿಗಿಳಿದ ಮಹಿಳೆಯರು. ಹೌದು, ಧಾರವಾಡ ತಾಲೂಕಿನ ನಿಗದಿ ಗ್ರಾಮದಲ್ಲಿ ಹದಿನೈದು ದಿನಗಳಿಂದ ನೀರು ಬಂದಿಲ್ಲ. ಇದರಿಂದ ರೊಚ್ಚಿಗೆದ್ದ ನಾರಿಯರು ಕೈಯಲ್ಲಿ ಖಾಲಿ ಕೊಡ ಹಿಡಿದು ಪಂಚಾಯತಿ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ.
ನಗ್ತಾರ ಅವ್ರ ಹಂಗ. ನೀರಿನ್ ಪ್ರಾಬ್ಲಮ್ ಐತಿ, ನೀರ್ ಬಿಡ್ರಿಪ್ಪ ಅನ್ನೋದಿಲ್ಲ, ನಗ್ತಾರ ಅವ್ರ. ಮನ್ಯಾನ್ ಹೆಂಗಸರು ಅಗ್ಸಿ ಬಂದ್ ನೀರ್ ತರೋದಾಗಿದ್ರ ಗೊತ್ತಿಕ್ಕಿತ್ತು.
ಮಸ್ಗಿರಿ ಆದಂಗ
ಅವ್ರ ಹೆಂಗಸರು ಒಳಗ್ ಕುಂದಿರ್ತಾರ, ನಡೀತಾರ ಹೆಂಗಸರು.
ಅವ್ರ ಮಿಷನ್ ಹಚ್ಚ.
ನಿಮ್ಗೂ ಬರ್ಲಿ ಬೇಡ, ಅದು ಹಾಡೆಲ್ಲಾ ತಿರುಗ್ಲಿ ನಿಮ್ಗೂ.
ನಿಗದಿ ಊರಿನ ಜೋಡಳ್ಳಿ ಓಣಿಯಲ್ಲಿ ಹದಿನೈದು ದಿನಗಳಿಂದಲೂ ನೀರೇ ಬಂದಿಲ್ಲ. ನೀರಿನ ಸಲುವಾಗಿ ನಿಗದಿ ಪಂಚಾಯಿತಿ ಅಧ್ಯಕ್ಷರಿಗೆ ಮತ್ತು ಸದಸ್ಯರುಗಳಿಗೆ ಅನೇಕ ಸಲ ಕಂಪ್ಲೇಂಟ್ ಕೊಟ್ಟರೂ ಉಪಯೋಗವಾಗಿಲ್ಲ. ಕೇಳಿದರೆ ಉಡಾಫೆ ಉತ್ತರ ಕೊಡುತ್ತಾರೆ.
ಎಷ್ಟ್ ಸಲ ನಾವ್ ಹೇಳಿ ಸಾಕಾತು, ಬಿಡ್ತಾರೋ ಮ್ಯಾಮ್, ರಾತ್ರಿ ಬಿಡ್ತಾರೋ, ದುಡುದು ಬಂದ ಬ್ಯಾತನಕ ನೀರ್ ತುಂಬಾಕ. ಈಗ ಅಂಕಿ ನೀರನ್ನ ಇಲ್ಲ ನಮಗ.
ಎಂಟ್ ದಿನ ಇಲ್ಲ, ಹತ್ತು ದಿನ ಇಲ್ಲ.
ನಾವ್ ಇವತ್ತು ಬರ್ಬೇಕು, ಅಗಸಿ ಬಾಗಿಲ್ಲೇ ಬಂದ್ ನೀರ್ ಒಯ್ಬೇಕು ಕುಡ್ಯಾಕ. ಒಂದ ಕೊಡ ಎರಡ ಕೊಡ ಆದ್ರ ಒಯ್ಬೋದ. ಇಡೇ ಇದಕ್ಕ ಫ್ಯಾಮಿಲಿಗೆ ನೀರ್ ಸಮಸ್ಯೆ ಆಗೈತಿ ನಮಗ್. ಓಣಿ ನೀರ್ ದುಡ್ಡು ಮಟ್ಟ ನಾವ್ ಪಂಚಾಯತಿ ಕಟ್ಟಿ ಬಿಟ್ಟು ಹೋಗುದಿಲ್ಲ.
ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನ ಆಗುತ್ತಿಲ್ಲ. ನೀರು ತರುವ ಸಲುವಾಗಿ ನಾವು ಕೂಲಿ ಕೆಲಸ ಬಿಡುವ ಪ್ರಸಂಗ ಎದುರಾಗಿದೆ. ಕೂಲಿಗೆ ಹೋಗದೇ ಇದ್ದರೆ ನಮ್ಮ ಜೀವನ ನಡೆಯುತ್ತಿಲ್ಲ. ಹೀಗೆ ಮುಂದುವರಿದರೆ ನಮ್ಮ ಜೀವನದ ಗತಿ ಏನು ಎನ್ನುವ ಪ್ರಶ್ನೆ ಎದುರಾಗಿದೆ. ಇವೆಲ್ಲವೂ ನೀರಿನ ಸಮಸ್ಯೆ ಬಗೆಹರಿಯುವವರೆಗೂ ಪಂಚಾಯಿತಿಯ ಮುಂದೆ ಧರಣಿ ಮಾಡುತ್ತೇವೆ ಎಂದು ಪ್ರತಿಭಟನೆ ನಡೆಸುವ ಮಹಿಳೆಯರು ಆಕ್ರೋಶ ಹೊರಹಾಕಿದ್ದಾರೆ.
ಮೆಂಬರ್ಗಳು ಮೆಂಬರ್ಗಳು ಮಾತಾಡ್ಕೊಂಡ್ ಸರಿ ಮಾಡ್ಬೇಕ ಅದನ್ನೆಲ್ಲ.
ಒಳಗ್ ಕುಂತ್ಕೊಂಡ್ ನೀರ್ ಎತ್ತಾರ ಅವ್ರು.
ಏನ್ರ ಹೇರ ಪೈಪ್ ಹೊಡ್ದೈತ್ ಅಂತಾರ.
ಹಿಂಗ ಆಗೈತೆ ಅಂತ ಹೇಳಿ ಫೋನ್ ಮಾಡಿ ಹೇಳಿದ್ರ ನಮ್ಮನ್ನ ಮಸ್ಕಿರಿ ಮಾಡ್ದಂಗ ಮಾಡತ್ತಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಈರವ್ವ ಜೋಡಳಿ.
ವಾಟರ್ ಮನ ವಾಟರ್.
Kranti Samachar, Dharwad.